ಗುರು, ಇದೆಲ್ಲ ಹಳೇದಾಗೋಯ್ತು. ಸೊ ಮಾಡರ್ನ್ ಜಗತ್ತು ಬಂತು, ಆದರೂ ಈ ಟೆಕ್ನಾಲಜಿಲಿ ಈ ಸ್ವಿಚ್ ಬೋರ್ಡು ಇನ್ನೂ ಬಟನ್ನಿಂದ ಯಾಕೆ ಬರ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಇದಕ್ಕೆಲ್ಲ ನಮ್ಮ ವಿಡಿಯೋದಲ್ಲಿ ಸೊಲ್ಯೂಷನ್ ಇದೆ. ಏನಂದರೆ ಈ ಒಂದು ರಿಮೋಟ್ ಕಂಟ್ರೋಲಿಂದ ಆನ್ ಆಫ್ ಮಾಡೋಣ. ಸೊ ತುಂಬ ಸಿಂಪಲು, ಇದರಲ್ಲೇ ನಾವು ಜಾಸ್ತಿ ಕಾಂಪೋನೆಂಟ್ಸ್ ಏನು ಯೂಸ್ ಮಾಡಿಲ್ಲ, ಸಿಂಪಲಾಗೆ ನಾರ್ಮಲಾಗೆ ಮಾಡಿದ್ದೀವಿ. ಆ್ಯಂಡ್ ಲುಕ್ಕು ಈ ರೀತಿ ಇದೆ. ಆ್ಯಂಡ್ ಇದು ನಾರ್ಮಲ್ ಸ್ವಿಚ್ ಬೋರ್ಡು. ಸೊ ಈ ರೀತಿ ನಾವು ಫಂಕ್ಷನ್ ಮಾಡಿ ಸೊ ಈ ರೀತಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೀವು ಕೂಡ ಮಾಡ್ಬೋದು. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರ. ನೈಂಟಿ ಪರ್ಸೆಂಟೇಜ್ ಗುರು, ನೈಂಟಿ ಪರ್ಸೆಂಟೇಜ್ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಶುರು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಸ್ವಲ್ಪ ಕನೆಕ್ಷನ್ ಮಾಡಿದ್ದೇನೆ, ತೋರಿಸ್ತೀನಿ ನೋಡಿ. ಸೊ ಇದರಲ್ಲಿ ಈ ಸ್ವಿಚ್ ಬೋರ್ಡ್ದು ಮತ್ತು ಈ ಸ್ವಿಚ್ ಬೋರ್ಡು ಎರಡು ಮತ್ತು ಇದರಲ್ಲಿರೋದೊಂದು ಮೂರನ್ನು ಶಾರ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ರೀಲೇ ಪಾಯಿಂಟಲ್ಲಿ ಇದು ಎರಡು ಪವರ್ಗೆ ಟ್ವೆಲ್ what ಕೊಡಬೇಕಾಗುತ್ತೆ, ಇದು ಎರಡಕ್ಕೂ, ಇದು ಮತ್ತು ಇದಕ್ಕೆ. ಆ್ಯಂಡ್ ಇದು ಇದು ಸ್ವಿಚ್ ರೀತಿ ಕೆಲಸ ಮಾಡುತ್ತೆ, ಅರ್ಥ ಆಯ್ತಾ? ಸೊ ಇದು ಇದು ಸ್ವಿಚ್ ರೀತಿ ಕೆಲಸ ಮಾಡುತ್ತೆ. ಇದಕ್ಕೋಸ್ಕರ ಈ ಒಂದು ಪಾಯಿಂಟ್ನ ಇಲ್ಲಿಗೆ ಕೊಟ್ಟಿದ್ದೀನಿ. ಆ್ಯಂಡ್ ಈ ಪಾಯಿಂಟ್ನ ತೊಗೊಂಡು ಬಂದು ಇಲ್ಲಿಗೆ ಕೊಟ್ಟಿದ್ದೀನಿ. ಮತ್ತು ಇದರಲ್ಲಿರೋ ಒಂದು ಪಾಯಿಂಟ್ನ ಇಲ್ಲಿಗೆ ಕೊಟ್ಟಿದ್ದೀನಿ. ಅಂದರೆ ಇದೆಲ್ಲ ಸ್ವಿಚ್ ರೀತಿ ಕೆಲಸಕ್ಕೆ ರೆಡಿಯಾಗಿದೆ. ಈಗ ಇದರಿಂದ ಇಲ್ಲಿಗೆ ಟ್ವೆಲ್ ವಾಟು ಆ್ಯಂಡ್ ಸಾರಿ ಇದು ಟ್ವೆಲ್ what ಅಲ್ಲ, ಇದ್ರದ್ದು ಈಗ ಮೇನ್ ಅಂದರೆ ಟೂ ಟ್ವೆಂಟಿ ವೋಲ್ಟ್ಸ್ ಇನ್ನೊಂದು ಫೇಸ್ ಏನು ವೈರ್ ಬರುತ್ತಲ್ಲ, ಇದು ಒಂದು, ಇದು ಇದು ಎರಡು ವೈರ್ ಬಂದು ಎ ಸಿ ಲೈನ್ಗೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಇದು ಇದು ಮತ್ತು ಇದು ಇದು ಮತ್ತು ಇದು ಇದು ಇದೆರಡಕ್ಕೂ ಟ್ವೆಲ್ what ಕೊಡಬೇಕಾಗುತ್ತೆ. ನನ್ನ ಹತ್ರ ಇನ್ನೊಂದು ಸರ್ಕ್ಯೂಟ್ ಬೋರ್ಡ್ ಇದೆ, ಅದಕ್ಕೆ ತೋರಿಸ್ತೀನಿ ಒಂದು ನಿಮಿಷ. ಫ್ರೆಂಡ್ಸ್, ನೀವೆಲ್ಲ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ಈ ವಿಡಿಯೋನ ನೋಡಿರ್ತೀರಾ. ಇದರಲ್ಲಿ ನಾನು ಒಂದು ಎಲ್ ಇ ಡಿ, ಮೂರು ಎಲ್ ಇ ಡಿನ ಕನೆಕ್ಟ್ ಮಾಡಿ ತೋರಿಸಿದ್ದೆ. ಸೊ ಇವತ್ತು ಕೂಡ ಇದನ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ಇದರಲ್ಲಿ ಈ ಬ್ಲ್ಯಾಕ್ ವೈರ್ ಬಂದು ಪ್ಲಸ್ಸು, ಆ್ಯಂಡ್ ಇದೆಲ್ಲ ಲೈಟಿಂಗು, ಅರ್ಥ ಆಯ್ತಾ? ಆ್ಯಂಡ್ ಇದು ಇದ್ರದ್ದು remote control, ಸರಿನಾ? ಇದು I R ಬ್ಲಾಸ್ಟರು. ಸೊ ಇದನ್ನ ಕನೆಕ್ಟ್ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಎಲ್ಲ ವೈರು ಕಂಪ್ಲೀಟ್ ಆಯಿತು. ಇದರಿಂದ ಬರೋ ಏನು ಪ್ಲಸ್, ಇದು ಬ್ಲ್ಯಾಕ್ ವೈರ್ ಇದೆ, ಬಟ್ ಇದು ಪ್ಲಸ್ಸು, ಅದನ್ನು ಈ ಒಂದು ರಿಲೇ ಮತ್ತು ಅದಾದಮೇಲೆ ಈ ಈ ರಿಲೇಗೆ, ಅದಾದಮೇಲೆ ಈ ರಿಲೇಗೆ ಪ್ಯಾರಲಲ್ ಕನೆಕ್ಷನ್ ಮಾಡ್ಕೊಳ್ಳಿ. ಅದಾದಮೇಲೆ ಇದೇನು ಮೂರು ವೈರ್ ಬಂದಿತ್ತಲ್ಲ, ಸೊ ಇದರಲ್ಲಿ ಈ ಕಾರ್ನರ್ ಏನಿದೆ ಇದಕ್ಕೆ ಮತ್ತು ಈ ಪಾಯಿಂಟ್ ಒಂದು ಮತ್ತು ಈ ಪಾಯಿಂಟ್ ಒಂದು ಸರಿ ಇಷ್ಟು ಮಾಡಿಕೊಂಡ್ರೆ ರಿಲೇ ಆನ್ ಆಗುತ್ತೆ. ಅದಾದಮೇಲೆ ಇದೆರಡು ಸ್ವಿಚ್ ರೀತಿ ಕೆಲಸ ಮಾಡುತ್ತೆ. ಇದನ್ನು ಇದನ್ನು ಮತ್ತು ಇದನ್ನು ಆನ್ ಮಾಡುತ್ತೆ ಇಲ್ಲಿ ನಾವು ಕಂಟ್ರೋಲ್ ಮಾಡಿದಾಗ. ಆ್ಯಂಡ್ ಇದಕ್ಕೀಗ ಟ್ವೆಲ್ what supply ಬೇಕಾಗುತ್ತೆ, ಅದನ್ನು ಮಾಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನಾ ಇಲ್ಲಿ ಈ ಒಂದು ಅಡಿಷ್ನಲ್ ಪವರ್ ಬ್ಯಾಂಕ್ ಅಂದರೆ ಇದು ಅಡಿಷ್ನಲ್ ಆಗಿರುವಂಥ ಒಂದು ಬೆಂಚ್ ಸಪ್ಲೈನ ಯೂಸ್ ಮಾಡ್ತೀನಿ. ನೋಡ್ಬೋದು, ಈ ರೀತಿ ಕನೆಕ್ಷನ್ ಮಾಡಿದ್ದೀನಿ. ಆ್ಯಂಡ್ ಇದನ್ನ ಒಂದು ಜಾಗದಲ್ಲಿ ಫಿಟ್ ಮಾಡ್ಕೊಳ್ಳೋಣ ಈ ರೀತಿ. ಆ್ಯಂಡ್ ಇದನ್ನು ಸಹ ಫಿಟ್ ಮಾಡೋಣ. ಸೊ ಫಿಟ್ ಮಾಡಿ ಸಿಗ್ತೀನಿ. ಫ್ರೆಂಡ್ಸ್, ಟೂ ಟ್ವೆಂಟಿ ವೋಲ್ಟ್ಸ್ ನೋಡಿಕೊಂಡ್ರೆ ಇಲ್ಲಿಂದ ಬರೋ ಈ ಪಾಯಿಂಟ್ ಏನಿದೆ ಇದು ಮತ್ತು ಇಲ್ಲಿಂದ ಇದಕ್ಕೆ ಮತ್ತು ಇದಕ್ಕೆ. ಸೊ ಅದಾದಮೇಲೆ ಇಲ್ಲಿಂದ ಆ್ಯಂಡ್ ಇದು ಇನ್ನೂ ಒಂದು ಈ ಪವರ್ ಸಪ್ಲೈಗೆ, ಮತ್ತು ಅದಾದಮೇಲೆ ಈ ಒಂದು ಪಾಯಿಂಟು ಪವರ್ ಸಪ್ಲೈಗೆ, ಅದಾದಮೇಲೆ ಇದು ಸೀದಾ ಇಲ್ಲಿಂದ ರೀಲೇಗೆ ಬಂದಿದೆ. ಆ್ಯಂಡ್ ರೀಲೇಯಿಂದ ಇದು ಮೂರು ರೀಲೇಗೂ ಕನೆಕ್ಟ್ ಆಗಿದೆ. ಅದಾದಮೇಲೆ ಇದು ಆನ್ ಮಾಡಿದಾಗ ಇಲ್ಲಿಂದ ಎಲ್ಲದಕ್ಕೂ ಪಾಸ್ ಮಾಡುತ್ತೆ. ಸೊ ಇಷ್ಟೇ ಈ ಈ ಕನೆಕ್ಷನ್ನು. ಆ್ಯಂಡ್ ಇದನ್ನು ನೋಡಿಕೊಂಡ್ರೆ ಇಲ್ಲಿ ಸಿಗ್ನಲ್ ಬರಲಿ ಅಂತ ಸೊ ಈ ರೀತಿ ಹೋಲ್ ಮಾಡ್ಕೊಂಡಿದ್ದೀನಿ ಎಲ್ ಇ ಡಿಗೂ ಸಹ ಇಲ್ಲಿ. ಸೊ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಸದ್ಯಕ್ಕೆ ಸಿಂಪಲ್ ನೋಡ್ಬೋದು ಈ ಈ ಸ್ವಿಚ್ ಬೋರ್ಡು. ಇದರಿಂದ ಟೂ ಟ್ವೆಂಟಿ ವೋಲ್ಟ್ಸ್ಗೆ ಮತ್ತು ಈ ಚಾರ್ಜರ್, ಫೋನ್ ಚಾರ್ಜ್ ಇಲ್ಲ, ಸ್ವಲ್ಪ ಚಾರ್ಜ್ಗೆ ಹಾಕಿದ್ದೀನಿ. ಆ್ಯಂಡು ಇದು ಒಂದು ಎಲ್ ಇ ಡಿ ಮತ್ತು ಇದಕ್ಕೊಂದು ಇದು ಸಹ ಎಲ್ ಇ ಡಿನೇ. ಅದು ಟೂ ಟ್ವೆಂಟಿ ವೋಲ್ಟ್ಸ್ಗೆ ರನ್ ಆಗೋದು, ಅದು ಎಸ್ ಎಮ್ ಡಿಲಿದೆ ಅಷ್ಟೇ. ಸೊ ಈಗ ನೋಡಿ ಆನ್ ಮಾಡಿದ್ರೆ ಸೊ ಇದಕ್ಕೆ ಸಿಗ್ನಲ್ ಬೇಕಾಗುತ್ತೆ, ನೋಡ್ಬೋದು ಆನ್ ಆಯಿತು. ಆ್ಯಂಡ್ ಇದರಲ್ಲಿ ಗ್ರೀನು, ಒಂದು ನಿಮಿಷ ನೋಡಿ, ಇದು ಇಲ್ಲಿ ಸ್ವಲ್ಪ ಇದರಲ್ಲಿ ಏನಂದರೆ ನಾನು ವಯರ್ ಬ್ಲಾಸ್ಟರ್ನ ಆ ಕಡೆ ಹಾಕಿರೋದ್ರಿಂದ ಅದಕ್ಕೆ ಇಲ್ಲಿ ಹೋಗಿ ಈ ರೀತಿ ಆನ್ ಮಾಡಬೇಕಾಗುತ್ತೆ, ಅರ್ಥ ಆಯಿತಾ? ಸೊ ಆ ಕಡೆ ಬರ್ತೀನಿ. ಆ್ಯಂಡ್ ಇಲ್ಲಿ ನೋಡಿಕೊಂಡ್ರೆ ಸೊ ಇದರಲ್ಲಿ ಫ್ಲ್ಯಾಶರ್ ಕೂಡ ಹಾಕಿದ್ದೀವಿ ನೋಡಿ. ನೋಡಿ ಈ ರೀತಿಯೂ ಸಹ ಆಗುತ್ತೆ. ಆ್ಯಂಡ್ ಇದರಲ್ಲಿ ನೋಡಿ ಇದನ್ನು ಒತ್ತಿದ್ರೆ ಗ್ರೀನ್ ಮತ್ತು ವೈಟು ಆನ್ ಆಯಿತು. ಆ್ಯಂಡ್ ಬ್ಲೂನ ಹಾಕಿದ್ರೆ ಗ್ರೀನ್ ಒಂದೇ ಆನ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಎಲ್ಲೋ ಎಲ್ಲೋ ಹಾಕಿದ್ರೆ ರೆಡ್ಡು ಮತ್ತು ವೈಟ್ ಆನ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಇನ್ನೂ ಮೋಡ್ ಇದೆ ಬೇರೆ ಬೇರೆ ನೋಡ್ಬೋದು. ಈ ರೀತಿ ನಿಮಗೆ ಯಾವ ಬಲ್ಬ್ ಬೇಕು ಆ ಬಲ್ಬ್ನ ಆನ್ ಮಾಡ್ಬೋದು ನೋಡಿ. ಸೊ ಈ ರೀತಿ ಆನ್ ಸಹ ಮಾಡ್ಬೋದು. ನಿಮಗೆ ಸಿಂಗಲ್ ಬೇಕು ಅಂದರೆ ಇಲ್ಲಿ ಆರ್ ಜಿ ಬಿ ಅಂತ ಇರುತ್ತಲ್ಲ, ಸೊ ನೀವು ಯಾವ ಈ ಕನೆಕ್ಷನ್ಗೆ ಕೊಟ್ಟಿರ್ತೀರ ಸೊ ಅದಕ್ಕೆ ಕನೆಕ್ಷನ್ ಮಾಡಿದ್ರೆ ಈ ರೀತಿ ಆನ್ ಆಗುತ್ತೆ. ಇದರಲ್ಲಿ ನಿಮಗೆ ಫ್ಲ್ಯಾಶರ್ ಬರುತ್ತೆ. ಸೊ ಈ ರೀತಿ. ಆ್ಯಂಡ್ ಇನ್ನೂ ಒಂದು ಸರಿ ಒತ್ತಿದ್ರೆ ಸ್ವಲ್ಪ ಲೇಟಾಗಿ ಲೇಟಾಗಿ ಆನ್ ಆಗುತ್ತೆ. ಸೊ ನೀವು ಡಿಸೈನ್ಗೆ ಚೆನ್ನಾಗಿ ಕಾಣುತ್ತೆ ಇದು. ಆ್ಯಂಡ್ ನೋಡ್ಬೋದು ಮತ್ತೊಂದು. ಆ್ಯಂಡ್ ಇದು ಸ್ಪೀಡ್ ಆಗುತ್ತೆ. ಮತ್ತು ಇದೆರಡು ಬ್ರೈಟ್ನೆಸ್ಗೆ, ಬಟ್ ರೀಲೇ ಹಾಕಿರೋದ್ರಿಂದ ಇದು ವರ್ಕ್ ಆಗಲ್ಲ. ಆ್ಯಂಡ್ ಇದು ಇದೆರಡು ಒಂದು ಆನು ಆಫು ಅಷ್ಟೇ. ಸೊ ಈಗ ಆಫ್ ಮಾಡಿದೆ ನೋಡ್ಬೋದು, ಆಫ್ ಆಯಿತು. ಮತ್ತು ಆನ್ ಮಾಡಿದ್ರೆ ಆನ್ ಆಯಿತು. ಆ್ಯಂಡ್ ಇದರಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ನೋಡಿ ಆರ್, ಆಮೇಲೆ ಜಿನ ಪ್ರೆಸ್ ಮಾಡಿದರೆ ರೆಡ್ಡು, ಆಮೇಲೆ ಬಿನ ಪ್ರೆಸ್ ಮಾಡಿದ್ರೆ ಗ್ರೀನು. ಸೊ ಇಷ್ಟೇ. ಹೇಗಿತ್ತು?
ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಂ, ಸಬ್ಸ್ಕ್ರೈಬ್ ಕೂಡ ಮಾಡಿ.